ಕನ್ನಡ ವಾಹಿನಿಗೆ ಸ್ವಾಗತ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಪಾಸ್ಪೋರ್ಟ್ ರದ್ದು ಮಾಡುವಂತೆ ಕೋರಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ರು ಕೂಡ ಈವರೆಗೂ ಸ್ಪಂದಿಸಿಲ್ಲ ಎಂದು ಗೃಹ ಸಚಿವ ಡಾ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ ಸದಾಶಿವನಗರದ ತಮ್ಮ ನಿವಾಸದ ಬಳಿ ಮಾತನಾಡಿದ ಅವರು ಪ್ರಜ್ವಲ್ ರೇವಣ್ಣ ಅವರ ಪಾಸ್ಪೋರ್ಟ್ ರದ್ದು ಮಾಡುವಂತೆ ಮುಖ್ಯಮಂತ್ರಿಯವರು ಪತ್ರ ಬರೆದಿದ್ರೆ ಎಸ್ಐಟಿ ಪತ್ರ ಬರೆದಿದೆ ಈವರೆಗೂ ಕೇಂದ್ರ ಸರ್ಕಾರದಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ಕೇಂದ್ರ ಸರ್ಕಾರವು ಕಾನೂನು ಚೌಕಟ್ಟಿನಲ್ಲಿ ಸಹಾಯ ಮಾಡಬೇಕು ಬರೀ ಟೀಕೆ ಮಾಡಿದ್ರೆ ಅರ್ಥವಿಲ್ಲ ಪ್ರಜ್ವಲ್ ರೇವಣ್ಣ ಅವರ ಮೇಲೆ ವಾರಂಟ್ ಜಾರಿ ಮಾಡುವುದನ್ನ ಮಾಡಿರುವುದನ್ನ ವಾರಂಟ್ ಜಾರಿಯಾದ ನಂತರ ಪಾಸ್ಪೋರ್ಟ್ ರದ್ದುಗೊಳಿಸುವುದು ಕೇಂದ್ರ ಸರ್ಕಾರದ ಕರ್ತವ್ಯ ಎಂದರು ಉಪಮುಖ್ಯಮಂತ್ರಿ ಅವರದ್ದು ಎನ್ನಲಾದ ಆಡಿಯೋ ಕುರಿತು ಎಚ್ಡಿ ಕುಮಾರಸ್ವಾಮಿ ಅವರ ಹೇಳಿಕೆಗೆ ಪ್ರತಿಕ್ರಿಯಿಸಿ ಕುಮಾರಸ್ವಾಮಿ ಅವರು ಪ್ರತಿಯೊಂದಕ್ಕೂ ಮಾತನಾಡುತ್ತಿದ್ದಾರೆ ಕಾನೂನು ಚೌಕಟ್ಟಿನಲ್ಲಿ ಎಸ್ಆರ್ಡಿ ಏನೆಲ್ಲ ಕೆಲಸ ಮಾಡಬೇಕು ಅದನ್ನು ಮಾಡ್ತಾ ಇದೆ ಕುಮಾರಸ್ವಾಮಿ ಅವರು ತನಿಖೆ ಹೀಗೆ ನಡೆಯಬೇಕು ಹಾಗೆ ನಡೆಯಬೇಕು ಅಂತ ಹೇಳಿದ ಹಾಗೆ ಕಾಣ್ತಾ ಇದೆ ಎಂದರು ಬಿಜೆಪಿ ಅವರ ಆರೋಪದ ಕುರಿತು ಮಾತನಾಡಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ ಎಂಬುದನ್ನು ನಾನು ಮತ್ತು ಮುಖ್ಯಮಂತ್ರಿಯವರು ಅಂಕಿಅಂಶವನ್ನು ಪ್ರಕಟಿಸಿದ್ದೇವೆ ಯಾರ ಕಾಲದಲ್ಲಿ ಕೊಲೆ ಪ್ರಕಟ ಹೆಚ್ಚಾಗಿದ್ವು ಎಂಬುದಕ್ಕೆ ಅಂಕಿ ಅಂಶಗಳು ಇದೆ ಅದಕ್ಕೆ ಬಿಜೆಪಿಯವರು ಮೊದಲು ಉತ್ತರ ನೀಡಲಿ ಎಂದರು ಖಾಸಗಿ ವಲಯದಲ್ಲಿ ಮೀಸಲಾತಿ ನೀಡಬೇಕು ಅಂತ ಬಹಳ ಹಿಂದಿನಿಂದಲೂ ಕೂಡ ಒತ್ತಾಯಿಸಿದ್ದವರು ನಾವು ಲಕ್ಷಾಂತರ ಹುದ್ದೆಯನ್ನ ಯಾರಿಗೂ ಗೊತ್ತಿಲ್ಲದೆ ನೇಮಕ ಮಾಡಿಕೊಳ್ತಾ ಇದ್ರು ಹೀಗಾಗಿ ಹೊರಗುತ್ತಿಗೆ ಹುದ್ದೆಗಳಿಗೆ ಮೀಸಲಾತಿ ನೀಡಲಾಗ್ತಾ ಇದೆ ನೇಮಕ ಮಾಡಿಕೊಳ್ಳುವಾಗ ಮೆರಿಟ್ನಲ್ಲಿ ಹೊಂದಾಣಿಕೆ ಆಗೋದು ಬೇಡ ದಲಿತ ಸಮುದಾಯದ ಪದವೀಧರು ಮೆರಿಟ್ನಲ್ಲಿ ಬರೆತಿದ್ದಾರೆ ಮೆರಿಟ್ ಮೇಂಟೈನ್ ಮಾಡಿ ಗುಣಮಟ್ಟ ಹಾಳಾಗಿಲ್ಲ ಅಂತ ಹೇಳಿದರು ಸ್ಥಳೀಯ ಸಂಸ್ಥೆಯ ಚುನಾವಣೆ ನೆನೆಗುದಿಗೆ ಬಿದ್ದಿದೆ ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕಾದರೆ ಸ್ಥಳೀಯ ಸಂಸ್ಥೆಯಲ್ಲಿ ಜನಪ್ರತಿನಿಧಿಗಳು ಬೇಕು ಕೋರ್ಟ್ನ ಆದೇಶ ಯಾವಾಗ ಬೇಕಾದರೂ ಬರಬಹುದು ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಚುನಾವಣೆಗೆ ತಯಾರಿ ಮಾಡಿಕೊಳ್ಳುವಂತೆ ಕೆಪಿಸಿಸಿ ಅಧ್ಯಕ್ಷರು ತಿಳಿಸಿರಬಹುದು ಎಂದರು ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ನಲ್ಲಿ ಜನಪ್ರತಿನಿಧಿಗಳು ಇಲ್ಲ ಸರಿಯಾದ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಅಂತ ಜನ ಮಾತನಾಡಿಕೊಳ್ತಿದ್ದಾರೆ ಎಂದರು ಪಕ್ಷದ ಅಧ್ಯಕ್ಷರ ಬದಲಾವಣೆಯ ಕುರಿತ ಪ್ರಶ್ನೆಗೆ ಪ್ರತಿಕ್ರಿಯಿಸಿ ಅಧ್ಯಕ್ಷರ ಬದಲಾವಣೆ ಕುರಿತು ಯಾವುದೇ ರೀತಿಯ ಚರ್ಚೆ ಆಗಿಲ್ಲ ಹೈಕಮಾಂಡ್ ಬಿಟ್ಟಿರುವ ವಿಚಾರ ಅಧ್ಯಕ್ಷರನ್ನ ಬದಲಾಯಿಸಬೇಕು ಅಂತಿದೆ ಇಲ್ಲ ಎಂದರು ಬಹಳ ಕೂಡ ಪ್ರೈವೇಟ್ ಸೆಕ್ಟರ್ನಲ್ಲಿ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡಿದವರು ನಾವೆಲ್ಲ ಯಾಕೆಂದ್ರೆ ಲಕ್ಷಾಂತರ ಹುದ್ದೆಗಳನ್ನು ಅವರು ಯಾರಿಗೂ ಗೊತ್ತಿಲ್ಲದೆ ಅವರು ಮಾಡಿಕೊಳ್ತಾರೆ ನಾವು ಮೀಸಲಾತಿಯನ್ನು ಕೊಡಿ ನಿಮ್ಮ ಮೆರಿಟ್ ಏನಿದೆ ಮೆರಿಟನ್ನು ಕಾಂಪ್ರಮೈಸ್ ಆಗಿದೆ ಯಾಕೆಂದರೆ ಈಗ ದಲಿತ ಸಮುದಾಯದ ಪದವೀಧರರು ಕೂಡ ಮೆರಿಟ್ನಲ್ಲಿ ಬರ್ತಾರೆ ಮೆರಿಟನ್ನು ನೀವು ಕ್ವಾಲಿಟಿ ಹಾಳಾಗುತ್ತೆ ಅದು ಇದು ಅಂತ ಏನು ಮಾತಾಡ್ತಾರೆ ಮೆರಿಟನ್ನು ಮೇಂಟೈನ್ ಮಾಡಲಿ ಯಾರೂ ಬೇಡ ಅಂತ ಹೇಳೋದಿಲ್ಲ ಆದರೆ ಅದೇ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾಯಿದ್ದೇವೆ ಅದಕ್ಕೆ ಈ ಹೊರಗುತ್ತಿಗೆನಲ್ಲಿ ಕೂಡ ಕೊಡಬೇಕು ಅಂತೇಳಿ ಈಗ ಒತ್ತಾಯವನ್ನು ಮಾಡ್ತಾಯಿದ್ದೇನೆ ಸರ್ ಈಗ ಲೋಕಸಭಾ ಚುನಾವಣೆಯ ನಂತರದಲ್ಲಿ ಸ್ಥಳೀಯ ಚುನಾವಣೆಗಳಿಗೆ ಈಗ ಸಿದ್ಧತೆಯನ್ನು ಮಾಡಿಕೊಳ್ಳಿ ಅನ್ನುವಂಥ ರೀತಿಯಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷ ಹೇಳಿದ್ದಾರೆ ಸರ್ ಈಗ ಕಾಂಗ್ರೆಸ್ನಲ್ಲಿ ಆ ತಯಾರಿ ಶುರುವಾಗಿದೆಯಾ ಸರ್ ಈಗ ಇಲ್ಲ ಈಗ ಪ ಫಲಿತಾಂಶ ಬಂದ ನಂತರ ಈಗಾಗಲೇ ಭಾಳ ದಿವಸದಿಂದ ನೆನೆಗುದಿಗೆ ಬಿದ್ದಿದ್ದೆ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಸಂಸ್ಥೆಗಳು ಇನ್ನೂ ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕಾದರೆ ಜನಪ್ರತಿನಿಧಿಗಳಿರಬೇಕು ಅದಕ್ಕಾಗಿ ಮಾಡಿರುವಂಥದ್ದು ಅದಕ್ಕೆ ಈಗ ಏನು ಕೋರ್ಟ್ನಲ್ಲಿ ಏನು ಅಡಿತಾ ಇದೆ ಮತ್ತು ಅಲ್ಲಿಂದ ಏನು ಆದೇಶಗಳು ಬಂದಿದೆ ಅದರ ಆಧಾರದ ಮೇಲೆ ಮುಂದೆ ತಯಾರು ಮಾಡ್ಕೊ ತಯಾರಿ ಮಾಡಿಕೊಳ್ಳಿ ಅಂತ ಎನಿ ಟೈಮ್ ಕೋರ್ಟಲ್ಲಿ ಜಡ್ಜ್ ಡೈರೆಕ್ಷನ್ಸ್ ಬರ್ಬೋದು ಅಥವಾ ಎಲೆಕ್ಷನ್ ಕಮಿಷನ್ನು ಡೈರೆಕ್ಷನ್ಸ್ ಬರ್ಬೋದು ಅದನ್ನು ಆಧಾರ ಇಟ್ಕೊಂಡು ಅಧ್ಯಕ್ಷರು ಹೇಳಿದ್ದಾರೆ ಅಂತ ಹೇಳಿ ತಿಳ್ಕೊಳ್ತೀನಿ ಯಾಕೆಂದರೆ ನಾವು ಈಗ ನೆಕ್ಸ್ಟು ಸ್ಥಳೀಯ ಸಂಸ್ಥೆಗಳನ್ನು ಅದನ್ನು ವೀಕ್ ಮಾಡ್ತಕ್ಕಂಥದ್ದು ಆಗಬಾರ್ದು ಭಾಳಷ್ಟು ಕಡೆ ಜಿಲ್ಲಾ ಪಂಚಾಯತಿನಲ್ಲಿ ತಾಲೂಕ್ ಪಂಚಾಯತಿನಲ್ಲಿ ಈಗಾಗಲೇ ಅಲ್ಲೇನು ಜನಪ್ರತಿನಿಧಿಗಳು ಇಲ್ಲ ಆಗಿದೆ ಅದರಿಂದ ಸರಿಯಾದ ಕೆಲಸ ಕಾರ್ಯಗಳು ಆಗ್ತಾಯಿಲ್ಲ ಅನ್ನೋದು ಜನ ಮಾತಾಡ್ತಾರೆ ಅದಕ್ಕೋಸ್ಕರ ಮಾಡೋದು ಸೂಕ್ತ ಸರ್ ತಾವು ಕೂಡ ಎಂಟು ವರ್ಷ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರೆ ಈಗ ಲೋಕಸಭಾ ಚುನಾವಣೆ ಆಗಿದೆ ಪಕ್ಷದಲ್ಲಿ ಬದಲಾವಣೆಯ ಕೂಗು ಏನಾರೂ ಇದೆಯಾ ಸರ್ ಯಾಕಂದರೆ ಅಧ್ಯಕ್ಷರು ಬದಲಾಗ್ತಾರೆ ಅನ್ನೋಂಥ ಚರ್ಚೆ ಆ ಥರದ್ದಿತ್ತು ಅದೇನು ಚರ್ಚೆ ಏನು ಆಗ್ತಾ ಇಲ್ಲ ಅದು ಹೈಕಮಾಂಡಿಗೆ ಬಿಟ್ಟಿರುವಂಥದ್ದು ಅವರು ಅದನ್ನು ಗಮನಿಸ್ತಾರೆ ಅವರು ಒಂದು ವೇಳೆ ಬದಲಾಯಿಸ್ಬೇಕು ಅಂತಂದರೆ ಅವರು ಬದಲಾಯಿಸ್ತಾರೆ ಸರಿ ಏನಾದರೂ ಏನು ಕೂಡ ಬಂದಿಲ್ಲ ಅದೇ ನಮಗೆ ಭಾಳ ನಾವು ಮತ್ತು ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಕೂಡ ಸಹಾಯ ಮಾಡಬೇಕಲ್ಲ ಬರೀ ಟೀಕೆ ಟಿಪ್ಪಣಿಗಳನ್ನು ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ ಕಾನೂನಿನ ಚೌಕಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕೂಡ ನಮಗೆ ಸಹಾಯ ಮಾಡಬೇಕು ಏನು ನಾವು ಅವರಿಗೆ ಪಾಸ್ಪೋರ್ಟನ್ನು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ನೀವು ಕ್ಯಾನ್ಸಲ್ ಮಾಡಬೇಕು ಅಂತೇಳಿ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿಗಳಿಗೆ ಮುಖ್ಯಮಂತ್ರಿಗಳು ಪತ್ರ ಬರೆದಿದ್ದರು ಅದಕ್ಕೂ ಏನೂ ನಮಗೆ ರೆಸ್ಪಾನ್ಸ್ ಬಂದಿಲ್ಲ ಆದರೆ ಈಗ ವಾರಂಟ್ ಇಶ್ಯೂ ಮಾಡಿದ್ದಾರೆ ಕೋರ್ಟಿಂದ ವಾರಂಟ್ ಇಶ್ಯೂ ಆಗಿದೆ ಅದನ್ನು ಕೂಡ ತಿಳಿಸ್ತಾ ಇದ್ದೀವಿ ತಿಳಿಸಿದ್ದಾರೆ ಈಗಾಗಲೇ ಎಸ್ ಐ ಪತ್ರ ಬರೆದಿದ್ದಾರೆ ಅದು ಅಫಿಷಿಯಲ್ ಚಾನಲ್ ಅದರಲ್ಲಿ ವಾರಂಟ್ ಇಶ್ಯೂ ಮಾಡಿದ ಮೇಲೆ ನೀವು ಕ್ಯಾನ್ಸಲ್ ಮಾಡಬೇಕಾದದ್ದು ಅವರದ ಅವರ ಕರ್ತವ್ಯ ಅದು ಹಾಗಾಗಿ ಮಾಡಬೇಕು ಸರ್ ಪ್ರಕರಣದಲ್ಲಿ ಸಾಕ್ಷಿ ಸಾರ ಸರ್ಕಾರ ಸಾಕ್ಷಿ ಕೇಳ್ತಾ ಇತ್ತು ಆ ಆಡಿಯೋದಲ್ಲಿ ಡಿ ಸಿ ಎಮ್ ಮಾತನಾಡಿರೋದೇ ಸಾಕ್ಷಿ ಅಲ್ವಾ ಅದಕ್ಕಿಂತ ಬೇ ಮತ್ತೊಂದು ಬೇಕಾ ಅನ್ನೋವಂಥ ರೀತಿಯಲ್ಲಿ ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರು ಪ್ರತಿಯೊಂದಕ್ಕೂ ಕೂಡ ಮಾತನಾಡ್ತಾ ಇದ್ದಾರೆ ಪ್ರತಿಯೊಂದಕ್ಕೂ ಮಾತಾಡ್ತಾ ಇದ್ದಾರೆ ಆದರೆ ಕಾನೂನಿನ ಚೌಕಟ್ಟಿನಲ್ಲಿ ಮತ್ತು ಎಸ್ ಐ ಟಿಯ ಮ್ಯಾಂಡೇಟ್ನಲ್ಲಿ ಏನೆಲ್ಲ ಮಾಡಬೇಕು ಅದನ್ನು ಅವರು ಮಾಡ್ತಾರೆ ನಾವು ಸರ್ಕಾರದಲ್ಲಿ ನಿರ್ಧಾರ ಮಾಡುವಾಗ ಕೂಡ ಇದನ್ನೆಲ್ಲ ಗಮನಿಸಿ ನಿರ್ಧಾರ ಮಾಡ್ತೇವೆ ಅದನ್ನು ಅವರು ಪ್ರತಿನಿತ್ಯ ಟೀಕೆ ಟಿಪ್ಪಣಿಗಳು ಮಾಡ್ತಾ ಇದ್ದಾರೆ ಒಂದು ರೀತಿಯಲ್ಲಿ ಅವರೇ ಇದೇನು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಹೇಳಿದಂಗೆ ಕಾಣಿಸುತ್ತೆ ಸರ್ ಬಿ ಜೆ ಪಿಯವರು ಅವರು ನಿಮ್ಮ ವಿರುದ್ಧನೇ ಈಗ ತಿರುಗಿ ಬೀಳ್ತಾ ಇದ್ದಾರೆ ಸರ್ ಕಾನೂನು ಸುವ್ಯವಸ್ಥೆ ಆ ವಿಚಾರಕ್ಕೆಲ್ಲ ಬಂದಾಗ ದಕ್ಷ ಗೃಹ ಸಚಿವರು ಬೇಕು ಅನ್ನೋಂಥ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಆ ಥರ ಕ್ಯಾಂಪೇನ್ ಮಾಡ್ತಾರೆ ಹಾಕೊಳ್ಳಿ ಬಿಡಿ ನಾನು ನಿನ್ನೆನೂ ಕೂಡ ಹೇಳಿದ್ದೀನಲ್ಲ ಕಾನೂನು ಸಿನಿ ಸುವ್ಯವಸ್ಥೆ ಚೆನ್ನಾಗಿದೆ ಕರ್ನಾಟಕದಲ್ಲಿ ಅನ್ನೋದನ್ನು ಸ್ಟಿಸ್ಟಿಕ್ಸ್ ಕೊಟ್ಟು ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನಾನು ಹೇಳಿದ್ದೇನೆ ಯಾರ ಕಾಲದಲ್ಲಿ ಮರ್ಡರ್ಗಳು ಜಾಸ್ತಿ ಆಗಿತ್ತು ಯಾರ ಕಾಲದಲ್ಲಿ ಕ್ರೈಮ್ ಜಾಸ್ತಿ ಆಗಿತ್ತು ಅವೆಲ್ಲ ಸ್ಟಟಿಸ್ಟಿಕ್ಸು ಅಂಕಿಅಂಶ ಕೊಟ್ಟಿದ್ದೀವಿ ಅದಕ್ಕೆ ಉತ್ತರ ಕೊಡಲಿ ಅವರು ಸರ್ ಆರೋಪಿ ದೇಶದಲ್ಲಿ ಇರೋದರಿಂದ ಕೇಂದ್ರ ಸರ್ಕಾರದ ಪಾತ್ರ ಮಹತ್ವದಿದೆ ಯಾಕಂದರೆ ದೇಶದಲ್ಲಿ ಅವರ ಪ್ರಯತ್ನಗಳು ಜಾಸ್ತಿ ಆಗಬೇಕು ಕರ್ತವ್ಯಕ್ಕೆ ಹೌದು ಅವರು ಸಹಾಯ ಮಾಡಬೇಕು ನಮಗೆ ರಾಜ್ಯ ಸರ್ಕಾರಕ್ಕೆ ಸಹಾಯ ಮಾಡಬೇಕು ಅದರಿಂದ ಇದು ರೇವಣ್ಣ ಅವರ ಪ್ರಶ್ನೆ ಅಲ್ಲ ಕಾನೂನಿನ ಪ್ರಶ್ನೆ ಇದು ಅಥವಾ ಪ್ರಜ್ವಲ್ ರೇವಣ್ಣನ ಪ್ರಶ್ನೆ ಅಲ್ಲ ಇದು ಕಾನೂನಿನ ಪ್ರಶ್ನೆ ಅವರು ಸಹಕಾರ ಮಾಡಬೇಕಲ್ವಾ ಇಂಥ ಸಂದರ್ಭದಲ್ಲಿ ಕಾನೂನನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಕೂಡ ಇದೆ ತಾಜಾ ಸುದ್ದಿಗಾಗಿ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ